Hello friends, welcome back to my channel. ನೀವು ನೋಡ್ತಾ ಇದ್ದೀರಾ Mind Power With Nandu. ನಿಮ್ಮ ಜೊತೆ ನಾನು ನಂದಿನಿ. ಫ್ರೆಂಡ್ಸ್, ನಾನಿವತ್ತು ಸ್ಪಿರಿಚುಯಾಲಿಟಿ Manifestation ಟೆಕ್ನಿಕ್ ಜೊತೆಯಲ್ಲಿ ನಾನಿವತ್ತೊಂದು ವಿಶೇಷವಾದ ತಂತ್ರವನ್ನು ತಂದಿದ್ದೀನಿ. ಏನು ಅಂದರೆ, ನೀವು ಈ ಮೂರು ವಸ್ತುಗಳನ್ನು ನಿಮ್ಮ ಮನೆಯಲ್ಲಿ ಇಟ್ಕೊಂಡ್ರೆ ನಿಮ್ಮ ಮನೆಯಲ್ಲಿರುವ ಹಣಕಾಸಿನ ಸಮಸ್ಯೆ ನಿವಾರಣೆ ಆಗುತ್ತೆ, ಆರ್ಥಿಕವಾಗಿ ಹಣದ ಹರಿವು ಹೆಚ್ಚಾಗುತ್ತೆ. ಫ್ರೆಂಡ್ಸ್, ಈ ವಿಡಿಯೋನ ಕೊನೆಯವರೆಗೂ ನೋಡಿ. ನೀವಿನ್ನೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಒತ್ತಿ. ಫ್ರೆಂಡ್ಸ್, ನಿಮ್ಮ ಮನೆಯಲ್ಲಿ ಧನ ಆಕರ್ಷಣೆಗೆ ಅಂತ ಕೆಲವು ಸರಳ ಉಪಾಯವನ್ನು ನೀವು ತಿಳ್ಕೊಬೇಕಾ? ನೀವು ನಿಮ್ಮ ಮನೆಯಲ್ಲಿರುವಂಥ ಸ್ಥಿತಿಯನ್ನು, ಆರ್ಥಿಕ ಸ್ಥಿತಿಯನ್ನು ಬದಲಾಯಿಸೋದಕ್ಕೆ ಇವತ್ತು ನಾನೊಂದು ಚಿಕ್ಕ ಸರಳ ಉಪಾಯವನ್ನು ತಂದಿದ್ದೀನಿ. ಈ ಮೂರು ಶಕ್ತಿಯುತ ವಸ್ತುಗಳನ್ನು ನೀವು ಮನೆಯಲ್ಲಿ ಇಟ್ಕೊಂಡ್ರೆ ನಿಮ್ಮಲ್ಲಿರುವಂಥ ನೆಗೆಟಿವ್ ಎನರ್ಜಿ ಹೊರಟೋಗುತ್ತೆ, ನಿಮ್ಮ ಮನೆಯಲ್ಲಿ ಆರ್ಥಿಕ ಹರಿವು ಜಾಸ್ತಿ ಆಗುತ್ತೆ, ಹಣದ ಪ್ರವಾಹನೇ ಹರಿಯುತ್ತೆ. ಫ್ರೆಂಡ್ಸ್, ಏನು ಅಂತಂದರೆ ಇದು ವಾಸ್ತು ಪ್ರಕಾರ ಮತ್ತು ವೈಜ್ಞಾನಿಕವಾಗಿ ತುಂಬ ಪರಿಣಾಮಕಾರಿಯಾಗಿದೆ. ಫ್ರೆಂಡ್ಸ್, ಇದು ಗ್ಯಾರಂಟಿ ಕೆಲಸ ಮಾಡುತ್ತೆ. ಇದೇನು ಅಂತಂದರೆ ಹಳದಿ ಬಣ್ಣದ Piggy Bank. ನೀವು ಮನೆಯಲ್ಲಿ ಚಿಕ್ಕ ಮಕ್ಕಳಿಗೆ ಅಂದ್ಬಿಟ್ಟು ದುಡ್ಡು ಸೇರ್ಸೋಕೆ ಅಂತ ಒಂದು ಪುಟ್ಟದಾದ ಡಬ್ಬಿ ಥರ ಬರುತ್ತೆ ಗೊತ್ತಾ Piggy Bank, ಅದನ್ನು ನೀವು ಹಳದಿ ಕಲರಲ್ಲಿ ಇರೋವಂಥದ್ದನ್ನು ಮನೆಗೆ ತಂದು ಮಡ್ಕೊಳ್ಳಿ. ನೀವು ಪ್ರತಿನಿತ್ಯ ನಿಮ್ಮಲ್ಲಿ ಉಳಿದ ಹಣವನ್ನು ಅದರಲ್ಲಿ ಶೇಖರಣೆ ಮಾಡೋಕ್ಕೆ ಶುರು ಮಾಡಿ. ನೀವು ಇದನ್ನು ಉತ್ತರ ಅಥವಾ ಪೂರ್ವ ದಿಕ್ಕಿನಲ್ಲಿ ಇಟ್ಟು ಪ್ರತಿನಿತ್ಯ ನಿಮ್ಮಲ್ಲಿ ಇರುವ ಶೇಖರಣೆ ಆಗುವಂಥ ಹಣನ ಅದರೊಳಗಡೆ ಸೇರಿಸ್ತಾ ಬಂದರೆ ನಿಮ್ಮಲ್ಲಿರುವಂಥ ಹಣದ ಹರಿವು ಹೆಚ್ಚಾಗುತ್ತೆ. ನೀವು ಒಂದು ಸ್ವತ್ತಿನ ಫೀಲಿಂಗ್ಸ್ ಬರುತ್ತೆ, ನಮ್ಮ ಹತ್ರ ಆಸ್ತಿ ಇದೆ ಅನ್ನೋ ಫೀಲಿಂಗು ಕೂಡ ಬರುತ್ತೆ. ಇದು ಸ್ವತ್ತಿನ ಶಕ್ತಿಯನ್ನು ಜಾಗೃತಿಗೊಳಿಸುತ್ತೆ ಫ್ರೆಂಡ್ಸ್. ಎರಡನೇದು Gomati Chakra. ಫ್ರೆಂಡ್ಸ್, ಈ ಗೋಮತಿ ಚಕ್ರನ ನೀವು ಎಲ್ಲರೂ ಕೇಳಿರ್ಬೋದು. ಇದನ್ನು ಪೂಜೆ ಮಾಡೋದಕ್ಕೆ ಅಂತ ಬಳಸ್ತೀವಿ. ಈ ಗೋಮತಿ ಚಕ್ರನ ಮನೆಗೆ ತಂದು ಇಟ್ಕೊಂಡ್ರೆ ನಮ್ಮಲ್ಲಿರುವಂಥ ದುರದೃಷ್ಟನ ದೂರ ಮಾಡುತ್ತೆ, ಹಣದ ಹರಿವನ್ನು ಹೆಚ್ಚಿಸುತ್ತೆ. ಫ್ರೆಂಡ್ಸ್, ನಿಮ್ಮಲ್ಲಿರುವಂಥ ಸಾಲಗಳಾಗಲಿ, ಸಮಸ್ಯೆಗಳಾಗಲಿ, ಹಣದ ಸಮಸ್ಯೆಗಳಾಗಲಿ ಪ್ರತಿಯೊಂದು ನಿವಾರಣೆ ಆಗ್ತಾ ಬರುತ್ತೆ. ಈ ವಸ್ತುವನ್ನು ಒಳ್ಳೆಯ ದಿನ ಪೂಜೆ ಮಾಡಿ, ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ, ಕುಬೇರ ಮೂಲೆ ಅಥವಾ ನೀವು ಹಣ ಇಡುವಂಥ ಲಾಕರ್ ಒಳಗಡೆ ಹಾಕಿ ಇಡಬೇಕು. ಇದರಿಂದ ನಿಮ್ಮಲ್ಲಿರುವಂಥ ಆರ್ಥಿಕ ಸಮಸ್ಯೆ ನಿವಾರಣೆ ಆಗಿ ಹಣದ ಹರಿವು ಹೆಚ್ಚಾಗುತ್ತೆ. Gomati Chakra ತುಂಬ ಒಳ್ಳೆಯದು, ಲಕ್ಷ್ಮಿಗೆ ಪ್ರಿಯವಾದ ವಸ್ತು. ಇದನ್ನು ನೀವು ಮನೇಲಿಡೋದ್ರಿಂದ ತಾಯಿ ಲಕ್ಷ್ಮಿ ನಿಮ್ಮ ಮನೆಯಲ್ಲಿ ನೆಲೆಸ್ತಾಳೆ. ಇದೇನು ಅಂದರೆ ತುಳಸಿ ಗಿಡ. ಈ ತುಳಸಿ ಗಿಡವನ್ನು ನೀವು ನಿತ್ಯವೂ ಪೂಜೆ ಮಾಡಿದ್ರೆ ನಿಮ್ಮ ಮನೆಯಲ್ಲಿ ಆರ್ಥಿಕ ಹರಿವು ಹೆಚ್ಚಾಗುತ್ತೆ, ನೆಗೆಟಿವ್ ಎನರ್ಜಿಯನ್ನು ಇದು ನಿವಾರಣೆ ಮಾಡುತ್ತೆ, ದುಷ್ಟ ಶಕ್ತಿಯನ್ನು ಇದು ದೂರ ಮಾಡುತ್ತೆ, ಒಳ್ಳೆಯ ಎನರ್ಜಿಯನ್ನು ಇದು ಪಾಸಿಟಿವ್ ಎನರ್ಜಿಯನ್ನು ಇದು ಪ್ರೊಡ್ಯೂಸ್ ಮಾಡುತ್ತೆ. ಜೊತೆಗೆ ನೀವು ಇದನ್ನು ನಿತ್ಯ ಪೂಜೆ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಹಣಕಾಸಿನ ಹರಿವು ಕೂಡ ಹೆಚ್ಚಾಗುತ್ತೆ. ಇದನ್ನು ಮನೆಯ ಮುಂದೆ ಅಥವಾ ಪೂರ್ವ ದಿಕ್ಕಿನಲ್ಲಿ, ಉತ್ತರ ದಿಕ್ಕಿನಲ್ಲಿ ಇಟ್ಟರೆ ತುಂಬ ಒಳ್ಳೆಯದು ಫ್ರೆಂಡ್ಸ್. ಜೊತೆಗೆ ಬೆಳಗ್ಗೆ ಮತ್ತು ಸಾಯಂಕಾಲ ತುಳಸಿ ಗಿಡದ ಮುಂದೆ ದೀಪವನ್ನು ಹಚ್ಚಿ ಪೂಜೆ ಮಾಡಿ. ಇದರಿಂದ ನಿಮ್ಮ ಜೀವನದಲ್ಲಿ ಹಣಕಾಸಿನ ಸಮಸ್ಯೆಗಳೆಲ್ಲ ಸಂಪೂರ್ಣವಾಗಿ ನಿವಾರಣೆ ಆಗುತ್ತಾ ಬರುತ್ತೆ ಫ್ರೆಂಡ್ಸ್. ಈ 3 ವಸ್ತುಗಳನ್ನು ತಪ್ಪದೆ ಪ್ರತಿಯೊಬ್ಬರು ಮನೇಲೂ ಇಟ್ಕೊಂಡ್ರೆ ತುಂಬ ಒಳ್ಳೆಯದು ಫ್ರೆಂಡ್ಸ್. ಈ ವಿಡಿಯೋದಲ್ಲಿ ನಿಮಗೆ ಏನಾದರೂ ಡೌಟ್ ಇದ್ದರೆ ನನಗೆ ಕಾಮೆಂಟಲ್ಲಿ ತಿಳಿಸಿ. ಮತ್ತು ಇದನ್ನು ನೀವು ಯೂಸ್ ಮಾಡಿದ್ಮೇಲೆ, ಇದನ್ನು ನೀವು ಮಾಡಿದ್ಮೇಲೆ ನಿಮ್ಮ ಅನುಭವ ಏನಿತ್ತು ಅನ್ನೋದನ್ನ ನನಗೆ ಹಂಚ್ಕೊಳ್ಳಿ ನನ್ನ ಜೊತೆ. ಈ 3 ವಸ್ತುವನ್ನು ನೀವು ನಿಮ್ಮ ಮನೆಯಲ್ಲಿ ತಂದು ಇಟ್ಕೊಂಡ್ರೆ, ನಾನು ಹೇಳಿದ ರೀತಿಯಲ್ಲಿ ಅದನ್ನು ಪಾಲಿಸ್ತಾ ಬಂದರೆ ಖಂಡಿತ ನಿಮ್ಮ ಮನೆಯಲ್ಲಿರುವಂಥ ಆರ್ಥಿಕ ಸಮಸ್ಯೆ ನಿವಾರಣೆ ಆಗುತ್ತೆ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತಷ್ಟು ಉಪಯುಕ್ತ ಮಾಹಿತಿಗಳೊಂದಿಗೆ ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ bye friends, love you all.